ಇಡೀ ಜಗತ್ತಿಗೆ ಯೋಗದ ಮಹತ್ವವನ್ನು ಕೂಡ ಕರುಣಿಸಿದ್ದು, ಯೋಗದ ಮಹತ್ವವನ್ನು ಕೂಡ ತಿಳಿಸಿದ್ದಿದೆಯಲ್ಲ, ಅದು ನಮ್ಮ ದೇಶ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಗಿಫ್ಟ್, ದೊಡ್ಡ ಕಾಣಿಕೆ. ಪ್ರಾಯಶಃ ಯೋಗ ಅಂತಕ್ಕಂಥದ್ದು ಇದೆಯಲ್ಲ, ಅದು ಕೂಡುವಿಕೆಯ ಒಂದು ಬಹುದೊಡ್ಡದಾದಂಥ ಅರ್ಥವಂತಿಕೆಯನ್ನು ಎತ್ತಿ ಹಿಡಿತಕ್ಕಂಥದ್ದು ಅಂತ ಹೇಳಿ ಪ್ರಾಯಶಃ ನಮಗೆ ಮನಃಶಾಂತಿ ಬೇಕು ಅಂದರೆ, ಚಿತ್ತ ಸ್ವಾಸ್ಥ್ಯ ಬೇಕು ಅಂದರೆ ನಾವೇನು ಮಾಡಬೇಕು ಅಂದರೆ, ಕೃಷಿಯ ಮಾಡಿ ಉಣ್ಣದೆ ಹಸಿವು ಹರಿಯುವ ಪರಿ ಇನ್ನೆಂತೋ, ಕರ್ಮಯೋಗವ ಮಾಡದೆ ನಿರ್ಮಲ ಸುಚಿತ್ತವ ಪಡೆಯುವುದು ಇನ್ನೆಂತು ಅಂತೇಳಿ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ಬಂಡಿ ಕಂಡಯ್ಯ ಅಂತೇಳಿ. ಬಂಧುಗಳೇ, ಹೇಳಿ ಕೇಳಿ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ದಿನ ನಾವು ನೀವೆಲ್ಲ ಮುಖಾಮುಖಿ ಆಗ್ತಾ ಇದ್ದೇವೆ. ತುಂಬ ಖುಷಿಯ ಸಂಗತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕ ಅಂತಾರಾಷ್ಟ್ರೀಯ ಮಟ್ಟದ ದಿನಾಚರಣೆಗಳಿದೆ. ಅದು ವಿಶ್ವ ಪುಸ್ತಕ ದಿನಾಚರಣೆ ಇರ್ಬೋದು, ಅದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆ ಇರ್ಬೋದು, ಅಂತಾರಾಷ್ಟ್ರೀಯ ಸಾಕ್ಷರ ದಿನಾಚರಣೆ ಅಂತಕ್ಕಂಥದ್ದು ಇರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಪರಿಸರದ ದಿನಾಚರಣೆ ಅಂತಕ್ಕಂಥದ್ದು ಇರ್ಬೋದು, ಅಂತಾರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಅಂತಕ್ಕಂಥದ್ದು ಇರ್ಬೋದು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತಕ್ಕಂಥದ್ದು, ಅನೇಕ ದಿನಾಚರಣೆ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ನಮ್ಮ ಭಾರತದ ಪ್ರಧಾನಿಯಾಗಿರ್ತಕ್ಕಂಥ ಮೋದಿಯವರ ಪ್ರಯತ್ನದ ಫಲವಾಗಿ ಇಡೀ ಜಗತ್ತೇ ಜೂನ್ ಇಪ್ಪತ್ತೊಂದನೇ ತಾರೀಕನ್ನು ವಿಶ್ವ ಯೋಗ ದಿನಾಚರಣೆ ಅಂತೇಳಿ, ಇಂಟರ್ನ್ಯಾಷನಲ್ ಯೋಗ ಡೇ ಅಂತೇಳಿ ಆಚರಣೆ ಮಾಡಲಿಕ್ಕೆ ಒಪ್ಪಿರ್ತಕ್ಕಂಥದ್ದು. ಆ ಮುಖೇನ ಇಡೀ ಜಗತ್ತಿನಾದ್ಯಂತ ಯೋಗ ದಿನವನ್ನು ದಿನಾಚರಣೆಗೆ ಆಚರಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ಒಂದು ವಿಶೇಷ ಜಗತ್ತಿಗೆ ಅನೇಕವಾದಂಥ ಕಾಣಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅನೇಕರು ಹೇಳ್ತಾರೆ ಪ್ರಾಯಶಃ ಖಗೋಳಶಾಸ್ತ್ರದಲ್ಲಿ ಅನನ್ಯವಾದಂಥ ಕೊಡುಗೆಯನ್ನು ನಮ್ಮ ಭಾರತ ಜಗತ್ತಿಗೆ ನೀಡಿದೆ, ಹಾಗೆ ಸೊನ್ನೆ ಅಂತಕ್ಕಂಥ ಬಹುದೊಡ್ಡದಾದಂಥ ಗಣಿತಶಾಸ್ತ್ರಕ್ಕೆ ನೀಡಿದೆ. ಈ ಎಲ್ಲ ಅನೇಕ ಕಾಂಟ್ರಿಬ್ಯೂಷನ್ಗಳನ್ನು, ಗಿಫ್ಟ್ಗಳನ್ನು, ಕೊಡುಗೆಗಳನ್ನು ನೀಡಿರ್ತಕ್ಕಂಥ ಈ ನಮ್ಮ ದೇಶ ಇಡೀ ಜಗತ್ತಿಗೆ ಯೋಗದ ಮಹತ್ವವನ್ನು ಕೂಡ ಕರುಣಿಸಿದ್ದು, ಯೋಗದ ಮಹತ್ವವನ್ನು ಕೂಡ ತಿಳಿಸಿದ್ದಿದೆಯಲ್ಲ, ಅದು ನಮ್ಮ ದೇಶ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಗಿಫ್ಟ್, ದೊಡ್ಡ ಕಾಣಿಕೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ತಾ, ಆ ಯೋಗದ ಪಿತಾಮಹ ಆಗಿರ್ತಕ್ಕಂಥ, ಯೋಗದ ಜನಕ ಆಗಿರ್ತಕ್ಕಂಥ ಪತಂಜಲಿ ಮಹರ್ಷಿಯನ್ನು ಕೂಡ ಈ ಸಂದರ್ಭದಲ್ಲಿ ಸಂಸ್ಮರಣೆ ಮಾಡ್ತಾ, ಈ ಜಗತ್ತಿನ ಸ್ವಾಸ್ಥ್ಯ, ವ್ಯಷ್ಟಿ ಮತ್ತು ಸಮಷ್ಟಿಯನ್ನು ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಯೋಗದ ಮಹತ್ವ ಏನು ಅಂತಕ್ಕಂಥದ್ದನ್ನು ಸಾವಿರ ಸಾವಿರ ವರ್ಷಗಳ ಹಿಂದೆ ಅರ್ತಿರ್ತಕ್ಕಂಥ ಒಂದು ಸಮೂಹ ಅಂದರೆ, ಅರ್ತಿರ್ತಕ್ಕಂಥ ಒಂದು ಪರಂಪರೆ ಅಂದರೆ ಅದು ನಮ್ಮ ಋಷಿ ಪರಂಪರೆ ಅಂತೇಳಿ, ಅದು ನಮ್ಮ ಸನಾತನವಾದಂಥ ಪರಂಪರೆ ಅಂತೇಳಿ, ಅದು ನಮ್ಮ ಪುರಾತನವಾದಂಥ ಪರಂಪರೆ ಅಂತೇಳಿ. ಪ್ರಾಯಶಃ ಅನೇಕವಾದಂಥ ಪ್ರಯೋಗಗಳನ್ನು ಈ ಶರೀರದ ಮೇಲೆ ಉಡ್ತಾ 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 ಆ ಮುಖೇನ ತನುವನ್ನು ಗೆಲ್ತಕ್ಕಂಥ, ಮನವನ್ನು ಗೆಲ್ತಕ್ಕಂಥ, ನಮ್ಮೆಲ್ಲ ಆಲೋಚನೆಗಳನ್ನ ಗೆಲ್ಲೋ ಮುಖೇನ ಇಡೀ ಸಮಷ್ಟಿ ಬದುಕಿನ ಒಳಿತಿಗಾಗಿ ಒಂದು ಬಹುದೊಡ್ಡದಾದಂಥ ಒಂದು ಪ್ರಜ್ಞೆಯನ್ನು, ಆಲೋಚನೆ ಕೊಟ್ಟಿದ್ದಿದೆಯಲ್ಲ, ಅದಕ್ಕೆ ಸ್ಪಷ್ಟವಾದಂಥ ಉದಾಹರಣೆ ಈ ಯೋಗ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕು ಅಂತೇಳಿ. ಬಂಧುಗಳೇ, ಯೋಗ ಅಂತಕ್ಕಂಥ ಶಬ್ದವೇ ತುಂಬ ಅಪರೂಪದ, ತುಂಬ ಆಪ್ಯಾಯಮಾನವಾದಂಥ, ತುಂಬ ಅರ್ಥಪೂರ್ಣವಾದಂಥ, ತುಂಬ ಸಾರ್ಥಕವಾದಂಥ, ತುಂಬ ಮೆಲುಕು ಹಾಕಬೇಕಾದಂಥ ಶಬ್ದ ಅಂತೇಳಿ ನಮಗಾದ್ರೂ ಅನಿಸುತ್ತೆ. ಅಂದರೆ ಪ್ರಾಯಶಃ ಯೋಗ ಅಂತಕ್ಕಂಥದ್ದು ಇದೆಯಲ್ಲ, ಅದು ಕೂಡುವಿಕೆಯ ಒಂದು ಬಹುದೊಡ್ಡದಾದಂಥ ಅರ್ಥವಂತಿಕೆಯನ್ನು ಎತ್ತಿ ಹಿಡಿತಕ್ಕಂಥದ್ದು ಅಂತ ಹೇಳಿ ತಮಗೆಲ್ಲ ಗೊತ್ತಿದೆ ಅಂತೇಳಿ. ಪ್ರಾಯಶಃ ಈ ಕೂಡ್ತಕ್ಕಂಥ ಕೆಲಸ ಈ ಬದುಕಿನಲ್ಲಿ ಆಗಬೇಕು ಅಂತೇಳಿ ಇಂಗ್ಲೀಷಲ್ಲಿ ಒಂದು ಮಾತಿದೆ, ತಮಗೆಲ್ಲ ಗೊತ್ತಿರ್ಬೋದು. ಅದೇನಪ್ಪ ಅಂದರೆ, life is just like a mathematics ಅಂತಾರೆ. ಗಣಿತ ಅಂದರೆ ಕೂಡ ಲೆಕ್ಕ ಅಂತೇಳಿಲ್ಲ. ಅದಕ್ಕೆ ಹೇಗೆ life is just like a mathematics, friends must be added, enemies must be subtracted, joys must be multiplied and sorrows must be divided ಅಂತೇಳಿ. ಪ್ರಾಯಶಃ ನಮ್ಮ ಬದುಕಿನಲ್ಲಿ ದುಃಖಗಳನ್ನು ಭಾಗಿಸ್ತಾ ಭಾಗಿಸ್ತಾ ಬರಬೇಕು, ಹಾಗೆ ಸ್ನೇಹ ವಲಯವನ್ನು, ಆ ಗುಂಪನ್ನು, ಮಿತ್ರರ ಗುಂಪನ್ನು ಕೂಡಿಸ್ತಾ ಕೂಡಿಸ್ತಾ ಬರಬೇಕು, ಶತ್ರುಗಳನ್ನು ಕಳೀತಾ ಕಳೀತಾ ಬರಬೇಕು, ಹಾಗೆ ಸಂತೋಷಗಳನ್ನು ದ್ವಿಗುಣಗೊಳಿಸ್ತಾ ಅದನ್ನು ಗುಣಿಸ್ತಾ ಗುಣಿಸ್ತಾ ಬರಬೇಕು ಅಂತೇಳಿ ಯಾವ ಈ ಅದ್ಭುತವಾದಂಥ ಗಾದೆ ಹೇಳುತ್ತೆ. ಪ್ರಾಯಶಃ ಆ ಮುಖೇನ ಈ ಸಂತೋಷಗಳನ್ನು ಹಂಚಲಿಕ್ಕೆ, ನಮಗಾಗಿರ್ತಕ್ಕಂಥ ನೋವುಗಳನ್ನು ಕಡಿಮೆ ಮಾಡಲಿಕ್ಕೆ ನಮಗಿರ್ತಕ್ಕಂಥ ಬಹುದೊಡ್ಡದಾದಂಥ ಒಂದು ಸೂತ್ರ, ಫಾರ್ಮುಲಾ ಅಂದರೆ ಕೂಡುವಿಕೆ ಅಂತೇಳಿ, ಕೂಡಿಸ್ತಕ್ಕಂಥ ಲೆಕ್ಕ ಅಂತೇಳಿ. ಪ್ರಾಯಶಃ ಆ ದಿಸೆಯಲ್ಲಿ ನಾವೇನು ಕೇವಲ ಬರೀ ಹಣ ಕೂಡಿಸ್ತಕ್ಕಂಥದ್ದಾಗಲಿ ಅಥವಾ ಸಂಪತ್ತು ಕೂಡಿಸ್ತಕ್ಕಂಥದ್ದಾಗಲಿ ಆಸ್ತಿ ಕೂಡಿಸ್ತಕ್ಕಂಥದ್ದಾಗಲಿ ಅಲ್ಲ. ನಮ್ಮ ಈ ಯೋಗದ ದರ್ಶನ ಏನು ಹೇಳುತ್ತಪ್ಪ ಅಂದರೆ, ಯೋಗದ ಪ್ರವರ್ತಕರು ಕೊಡ್ತಕ್ಕಂಥ ಅದ್ಭುತವಾದಂಥ ಫಾರ್ಮುಲಾ ಅಂದರೆ, ಪ್ರಾಯಶಃ ಇವನ್ನು ಕೂಡಿಸೋದಕ್ಕೆ ಬೇಕು ಅಂದರೆ ಅದಕ್ಕೆ ಮೂಲ ಆಧಾರ ಯಾವುದಪ್ಪ ಅಂದರೆ ನಮ್ಮ ತನು ಮತ್ತು ಮನ ಮತ್ತು ಮನಸ್ಸಿದೆಯಲ್ಲ, ಇವು ಮೂರು ಕೂಡಬೇಕು ಅಂತೇಳಿ. ಪ್ರಾಯಶಃ ನಮ್ಮ ಶರೀರದ ಆಂಗಿಕವಾದಂಥ ಒಂದು ಸುವ್ಯವಸ್ಥೆ ಏನಿದೆ, ಹಾಗೆ ನಮ್ಮ ಹಲವು ಮನಸ್ಸು ಅಂತಕ್ಕಂಥದ್ದು ಹೇಗೆ ಗರಿದಾಡ್ತಾ ಇರುತ್ತೆ, ಹಾಗೆ ನಮ್ಮ ಆಲೋಚನೆಗಳು ಅಂತಕ್ಕಂಥವು ಎಂಥ ಚಾಂಚಲ್ಯಕ್ಕೊಳಗಾಗಿರುತ್ತೆ, ಇವೆಲ್ಲವನ್ನು ಒಂದು ಬಿಂದುವಿನಲ್ಲಿ ತರ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಒಂದು ಪಾಯಿಂಟಲ್ಲಿ ತರ್ತಕ್ಕಂಥದ್ದು ಇದೆಯಲ್ಲ, ಅಂತ ಕೂಡುವಿಕೆಗೆ ಬೇಕಾದಂಥ ಸಾಧನೆ ಇದೆಯಲ್ಲ, ಅದೇ ಯೋಗ ಅಂತಕ್ಕಂಥದ್ದು ಅಂತೇಳಿ. ಪ್ರಾಯಶಃ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಪ್ರಾಯಶಃ ಇಡೀ ಅಂತ ಒಂದು ಮೂರನ್ನು ಸೇರಿಸಿ ಆ ಯೋಗದ ಕೂಡುವಿಕೆ ಇದೆಯಲ್ಲ, ಇಂಥ ಯೋಗದ ಬಗ್ಗೆ ನಮಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಸಿದ್ದರಾಮಣ್ಣವರು ಒಂದು ಅಪರೂಪದ ಮಾತನ್ನು ಹೇಳ್ತಾರೆ ಅಂತೇಳಿ. ಅದು ಹೇಗಪ್ಪ ಅಂದರೆ, ಕೃಷಿಯ ಮಾಡಿ ಉಣ್ಣದೆ ಹಸಿವು ಹರಿಯುವ ಪರಿ ಇನ್ನೆಂತೋ. ಗಮನಿಸ್ಬೇಕು ನಿಮಗೆ, ನಮಗೆ ಹಸಿದಿರ್ತಕ್ಕಂಥ ಹೊಟ್ಟೆ ತುಂಬಬೇಕು ಅಂದರೆ ನಮಗಿರ್ತಕ್ಕಂಥ ಏಕಮಾತ್ರ ಆಧಾರ ಅಂದರೆ ಈ ಭೂಮಿ ಅಂತೇಳಿ. ಭೂಮಿನೇ ಇಲ್ಲ ಅಂದರೆ, ಅದನ್ನು ಉತ್ತಲಿಲ್ಲ ಅಂದರೆ, ಅದನ್ನು ಬಿತ್ತಲಿಲ್ಲ ಅಂದರೆ, ಅದನ್ನು ಬೆಳೀಲಿಲ್ಲ ಅಂದರೆ ಎಲ್ಲಿ ಉಣ್ಲಿಕ್ಕೆ ಸಾಧ್ಯ? ಇದನ್ನು ಸಾಂಕೇತಿಕವಾಗಿ ಉದಾಹರಣೆ ಕೊಡ್ತಾ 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 ಸಿದ್ದರಾಮಣ್ಣವರು ಮುಂದಿನ ಹಂತದಲ್ಲಿ ನಮ್ಗೆ ಕೊಡ್ತಕ್ಕಂಥ ಒಂದು ಎಚ್ಚರ ಅಂದರೆ, ಪ್ರಾಯಶಃ ನಮಗೆ ಮನಃಶಾಂತಿ ಬೇಕು ಅಂದರೆ, ಚಿತ್ತ ಸ್ವಾಸ್ಥ್ಯ ಬೇಕು ಅಂದರೆ ನಾವೇನು ಮಾಡಬೇಕು ಅಂದರೆ, ಕೃಷಿಯ ಮಾಡಿ ಉಣ್ಣದೆ ಹಸಿವು ಹರಿಯುವ ಪರಿ ಇನ್ನೆಂತೋ, ಕರ್ಮಯೋಗವ ಮಾಡದೆ ನಿರ್ಮಲ ಸುಚಿತ್ತವ ಪಡೆಯುವುದು ಇನ್ನೆಂತು ಅಂತೇಳಿ. ಪ್ರಾಯಶಃ ಆ ದಿಸೆಯಲ್ಲಿ ಇಡೀ ಶರೀರವನ್ನು ಆ ಕಾಯಕಕ್ಕೊಳಪಡಿಸತಕ್ಕಂಥದ್ದಾಗಲಿ, ಈ ಶರೀರವನ್ನು ಅನೇಕ ಆಸನಗಳ ಮುಖೇನ ಒಂದು ಸುವ್ಯವಸ್ಥಿತವಾದಂಥ ಸ್ಥಿತಿಗೆ ತರ್ತಕ್ಕಂಥದ್ದಾಗಲಿ, ಆ ಮುಖೇನ ನಮ್ಮ ವಿಚಿತ್ರವಾದಂಥ ಆಲೋಚನೆಗಳನ್ನು ಸೆಳ ಒಂದು ರೀತಿ ನಿರಾಕರಿಸಿ ಸಾತ್ವಿಕ ಆಲೋಚನೆಗಳನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಬಹುದೊಡ್ಡದಾದಂಥ ಪ್ರಯೋಗ ಈ ನೆಲದಲ್ಲಾಗಿದೆ. ಅದೇ ದಿಸೆಯಲ್ಲಿ ಹನ್ನೆರಡನೇ ಶತಮಾನದಲ್ಲೂ ಕೂಡ ವಚನಕಾರರು ಇಂಥ ಸನ ಇಂಥ ಅನೇಕ ಆ ಯೋಗದ ಬಗ್ಗೆ ಮಹತ್ವವನ್ನು ಕೊಡ್ತಕ್ಕಂಥ, ಯೋಗದ ಬಗ್ಗೆ ತಿಳಿ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಅನೇಕ ವಚನಗಳನ್ನು ಅವರು ರಚಿಸಿದ್ದಾರೆ. ಪ್ರಾಯಶಃ ಯೋಗಕ್ಕೆ ಸಮನ್ವಯ, ಯೋಗದ ಒಂದು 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 ಆಶಯಗಳೇನಿದೆ, ಯೋಗದ ಸೂತ್ರ ಏನಿದೆ, ಯೋಗದ ಉದ್ದೇಶ ಏನಿದೆ, ಅದ್ರ ಹತ್ತಿರ ಇರ್ತಕ್ಕಂಥ ಅನೇಕ ವಚನಗಳನ್ನ ನಾವು ಇಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರಾಯಶಃ ಬಸವಣ್ಣವ್ರದ್ದೊಂದು ವಚನ ಇದೆ, ಅತಲಿತ್ತ ಹೋಗದಂತೆ ನನ್ನ ಹೆಳವನ್ನು ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ನನ್ನ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ನನ್ನ ಕಿವುಡನ್ನ ಮಾಡಯ್ಯ ತಂದೆ ಅಂತೇಳಿ ಹೇಳೋ ವಚನದ ಮುಖೇನ ಪ್ರಾಯಶಃ ನಮ್ಮ ಭಗವಂತ ಕಣ್ಣಿಸಿರ್ತಕ್ಕಂಥ ಈ ನಮ್ಮ ಕಣ್ಣಿರ್ತಕ್ಕಂಥದ್ದು ನೋಡಬೇಕಾದಂಥ ಒಳ್ಳೆ ಸಂಗತಿಗಳನ್ನು ಮಾತ್ರ ನೋಡಲಿಕ್ಕೆ ಅಂತೇಳಿ, ಕಿವಿ ಕೊಟ್ಟಿರ್ತಕ್ಕಂಥದ್ದು ಕೂಡ ಕೇಳಬೇಕಾದನ್ನು ಮಾತ್ರ ಕೇಳಲಿಕ್ಕೆ ಅಂತೇಳಿ, ಹಾಗೆ ನಮ್ಮ ಕಾಲುಗಳು ಹೋಗಬೇಕಾದ್ದು ಕೂಡ ಒಂದು ಸಾತ್ವಿಕವಾದಂಥ ಸತ್ಕಾರ್ಯದ ಗುರಿಯ ಕಡೆ ಹೋಗ್ ಹೋಗಬೇಕು ಅಂತಕ್ಕಂಥದ್ದನ್ನು ಹೇಳೋ ಮುಖೇನ ಪ್ರಾಯಶಃ ಈ ಶರೀರದ ಎಲ್ಲ ಅವಯವಗಳಲ್ಲೂ ಕೂಡ ಹೇಗೊಂದು ಕೂಡುವಿಕೆ ಇರಬೇಕು, ಹೇಗೊಂದು ಸಾಮರಸ್ಯ ಇರಬೇಕು ಅಂತಕ್ಕಂಥದ್ದನ್ನು ಮಾತು ಹೇಳ್ತಾರಲ್ಲ, ಅದು ಯೋಗದ ದಿನಾಚರಣೆಗೆ ಪ್ರಾಯಶಃ ನಾವು ವಚನ ಸಾಹಿತ್ಯದಿಂದ ಎತ್ಕೊಳ್ಬೋದಾದಂಥ, ಉಲ್ಲೇಖಿಸಬಹುದಾದಂಥ ಅಪರೂಪದ ವಚನ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ ಅಂತೇಳಿ. ನೋಡಿ, ಈ ವಚನ ಈ ಯೋಗದ ಬಹುದೊಡ್ಡದಾದಂಥ ಆಶಯವೇ ನೀವು ಹೇಳ್ದಂಗೆ ಎಲ್ಲವನ್ನೂ ಕೂಡ ಒಂದು ಸಮನ್ವಯಗೊಳಿಸ್ತಕ್ಕಂಥದ್ದು ಅಂತೇಳಿ. ನೀವು ಹೇಳಿದಾಗೆ ಇದು ಶರೀರ ಆಗಿರ್ಬೋದು ಅಥವಾ ಶರೀರದ ಒಳಗ ಒಳಗಡೆ ಇರ್ತಕ್ಕಂಥ ಮನಸ್ಸು, ಆಲೋಚನೆ ಇವೆಲ್ಲವನ್ನೂ ಕೂಡ ಸಮಸ್ಥಿತಿಗೆ ತರಿಸ್ತಕ್ಕಂಥದ್ದು ಅಂತೇಳಿ, ಒಂದು ಸಮನ್ವಯಗೊಳಿಸ್ತಕ್ಕಂಥದ್ದು ಅಂತೇಳಿ. ಪ್ರಾಯಶಃ ಇಂಥ ಸಮನ್ವಯ ತರಿಸ್ತಕ್ಕಂಥ ನಿಟ್ಟಿನಲ್ಲಿ ಏನೆಲ್ಲ ವೈಪರೀತ್ಯಗಳಿರುತ್ತೆ, ಏನೆಲ್ಲ ಒಂದು ಸಮಸ್ಯೆಗಳಿರುತ್ತೆ ಅಂತಕ್ಕಂಥದ್ದನ್ನ ಒಂದು ಅಪರೂಪದ ವಚನ ಮುಖೇನ ನಮ್ಮ ಯುವಮೂರ್ತಿ, ನಮ್ಮ ಅನುಭವ ಮಂಟಪದ ಅಧ್ಯಕ್ಷ ಇರ್ತಕ್ಕಂಥ ಅಲ್ಲಮ ಪ್ರಭು ಇದೆಯಲ್ಲ, ಅವರೊಂದು ವಚನದ ಮುಖೇನ ಪ್ರಸ್ತಾಪ ಮಾಡ್ತಾರೆ ಬಂಧುಗಳೇ. ಈ ಯೋಗ ಡೇಗೆ ಅದೊಂದು ಅಪರೂಪದ ವಚನ ಅಂತೇಳಿ ನಮಗಾರು ಅನ್ಸುತ್ತೆ ಅಂತೇಳಿ ನೋಡಿ ಅವ್ರ ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ಬಂಡಿ ಕಂಡಯ್ಯ ಅಂತೇಳಿ ಅವ್ರು ಕೊಡ್ತಕ್ಕಂಥ ಉಪಮೆ ನೋಡಿ, ಅವ್ರು ಕೊಡ್ತಕ್ಕಂಥ ಒಂದು ಒಂದು ಸಂಕೇತ ನೋಡಿ ಎಷ್ಟು ಚೆನ್ನಾಗಿದೆ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ಬಂಡಿ ಕಂಡಯ್ಯ, ಬಂಡಿಯ ಒಡೆವರು ಐವರು ಮನುಷ್ಯರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ, ಅದರ ಇಚ್ಛೆಯನ್ನು ಅರಿತು ಒಡೆಯದಿದ್ದರೆ ಅದರ ಅಚ್ಚು ಮುರಿದಿತ್ತು ಕಾಣ ಗುಹೇಶ್ವರ ಅಂತೇಳಿ. ಏನು ಅಪರೂಪದ ವಚನ ಯೋಗ ಡೇಗೆ ಅಂದರೆ ನೋಡಿ, ಅವ್ರು ಹೇಳ್ತಾರೆ, ಇವತ್ತು ಕೂಡ ಹಳ್ಳಿ ಕಡೆ ಹೇಳ್ತಾರೆ, ಭಾರಿ ತಿರುಗ್ತಾರೆ ಅಂದರೆ ಬೆಳಿಗ್ಗೆ ಅಲ್ಲಿದ್ದ ಇವತ್ತು ಅಲ್ಲಿದ್ದ ಅಲ್ಲಿದ್ದ ತಿರುಗ್ತಾರೆ ಅಂದರೆ ಅವನಿಂದ ಕಾಲ್ಗೊಂದು ಚಕ್ರ ಕಟ್ಕೊಂಡಿದ್ದಾನ ಅಂತಾರೆ. ಈ ಅಲ್ಲಮ ಪ್ರಭುಗಳಿಂದ ಸೂಕ್ಷ್ಮ ಗಮನಿಸಿ, ಕಾಲುಗಳೆರಡು ಗಾಲಿ ಕಂಡಯ್ಯ, ನಮ್ಗೆ ಅವೆರಡು ಚಕ್ರ ಇದ್ದಂಗೆ ಅಂತೇಳಿ, ಅವೆರಡು ಗಾಲಿ ನಿಜ. ದೇಹವೆಂಬುದೊಂದು ಬಂಡಿ ಕಂಡಯ್ಯ, ಈ ದೇಹ ಇದೆಯಲ್ಲ ಒಂದು ಗಾಡಿ ಇದ್ದಂಗಪ್ಪ ಅಂತೇಳಿ, ನಿಜ, ಅದು ಒಪ್ಕೊಂಡ್ಬಿಡ್ತೀವಿ. ನೆಕ್ಸ್ಟ್ ಕೊಡ್ತಕ್ಕಂಥ ಉದಾಹರಣೆ ನೋಡಿ, ಬಂಡಿಯ ಒಡೆವರು ಐವರು ಮನುಷ್ಯರು. ಈ ಗಮನಿಸಿ, ನಿಮಗೆ ಪ್ರಾಯಶಃ ನಮ್ಮ ಹಳ್ಳಿ ಕಡೆ ಒಂದು ಗಾಡಿ ಹೊಡಿಬೇಕು ಅಂದರೆ ಎಷ್ಟಿರ್ತವೆ? ಎರಡು ಎತ್ತಿರ್ತವೆ, ಅದು ನೋಡ್ತೀವಿ, ಒಬ್ಬ ಹೊಡಿತಾನಲ್ವಾ, ಒಬ್ಬ ಚಾಲಕ ಮಾತ್ರ ಗಾಡಿ ಹೊಡಿತಾನೆ. ಈಗ ಬಂಡಿಯ ಒಡೆಯರು ಐವರು ಮನುಷ್ಯರು ಅಂತಾರೆ. ಆದರೆ ಈ ದೇಹ ಅಂತಕ್ಕಂಥ ಬಂಡಿ ಹೊಡಿತಾರೆ ಯಾರು ಹೇಳಿ? ಐದು ಜನ ಡ್ರೈವರು ಅಂತಾರೆ. ಯಾರ್ಯಾರು? ಅವೇ ಪಂಚೇಂದ್ರಿಯಗಳು ಅಂತೇಳಿ. ಅದು ಕಣ್ಣಿರ್ಬೋದು, ಮೂಗಿರ್ಬೋದು, ಕೈ ಇರ್ಬೋದು, ಅಥವಾ ನಮ್ಮ ಚರ್ಮ ಇರ್ಬೋದು, ಅಥವಾ ನಮ್ಮ ಮನಸ್ಸಿರ್ಬೋದು. ಯಾವ್ಯಾವ ನಾವು ಪಂಚೇಂದ್ರಿಯಗಳಂತೇಳಿ ನಾವು ಪರಿಗಣಿಸ್ತೀವಿ, ಅವ್ರು ಹೊಡಿತಾ ಇದ್ದಾರೆ ಈ ಶರೀರನ ಅಂತೇಳಿ. ಹಳ್ಳಿ ಕಡೆ ಒಂದು ಗಾದೆ ಇದೆ, ಆ ಎತ್ತು ಏರ್ಗೆಳೆದ್ರೆ ಕೋಣ ನೀರುಗಿಳಿತು ಅಂತೇಳಿ. ನಿಮ್ಗೆ ಗೊತ್ತಿದೆ, ಆ ಗಾಡಿನ ಒಬ್ಬನೇ ಒಬ್ಬ ಡ್ರೈವರ್, ಒಬ್ಬನೇ ಒಬ್ಬ ಚಾಲಕ ಹೊಡೆದ್ರು ಕೂಡ ಒಮ್ಮೊಮ್ಮೆ ಗುರಿ ತಪ್ಪಿ ಎಲ್ಲೆಲ್ಲೋ ಹೋಗುತ್ತೆ, ಎಲ್ಲೆಲ್ಲೋ ಅಪಘಾತಕ್ಕೀಡಾಗುತ್ತೆ, ಎಲ್ಲೆಲ್ಲೋ ಬೀಳುತ್ತೆ. ಆದ್ರೆ ಅಲ್ಲಮ ಪ್ರಭು ಎಚ್ಚರಿಸ್ತಾರೆ, ಒಬ್ಬ ಡ್ರೈವರ್ ಹೊಡೆದ್ರೆ, ಒಬ್ಬ ಚಾಲಕ ಇದ್ದಾಗಲೇ ಅಂತ ಅಪಘಾತ ಇಡತ್ತೆ. ಆದ್ರೆ ಈ ಶರೀರನ ಬಂಡಿನ ಎಷ್ಟು ಜನ ಹೊಡಿತಾ ಇದ್ದಾರೆ? ಐದು ಜನ ಹೊಡಿತಾ ಇದ್ದಾರೆ. ಬಂಡಿಯ ಒಡೆಯವರು ಐವರು ಮನುಷ್ಯರು, ಐದು ಜನ ಹೊಡಿತಾ ಇದ್ದಾರೆ. ಈಗ ನಿಮ್ಗಿರ್ಬೇಕು ಪ್ರಾಯಶಃ ಈ ಶರೀರದ ಇಚ್ಛೆ ಇದೆಯಲ್ಲ, ಅದು ಏನಿದೆ, ಆ ಸದಿಚ್ಛೆ ಅಂತಕ್ಕಂಥದ್ದು ಏನಿದೆ, ಅದನ್ನು ಅರಿತು ಈ ಐದು ಜನ ಮನುಷ್ಯರು ಏನು ಚಾಲನೆ ಮಾಡ್ತಾ ಇದ್ದಾರೆ ಆ ಗಾಡಿ ನೋಡಿದ್ರೆ ಪರವಾಗಿಲ್ಲ. ಆದ್ರೆ ಇಚ್ಛೆ ಅರಿತಾ ಇದ್ದರೆ ಈ ಆತ್ಯಂತಿಕವಾಗಿ ಆತ್ಮದ ಶಕ್ತಿ ಏನಿದೆ, ಆತ್ಮದ ಗುರಿ ಏನಿದೆ, ಅವೆಲ್ಲವೂ ಕೂಡ ಅರಿದಲೇ ಬೇಕಾಬಿಟ್ಟಿ ನೀವು ಚಾಲನೆ ಮಾಡಿದ್ದೆ ಆದರೆ, ನೋಡಬಾರ್ದನ್ನೆಲ್ಲ ಕಣ್ಣು ನೋಡಿದರೆ, ಹೋಗ್ಬಾರ್ದ ಕಡೆ ಕಾಲು ಓದಿದ್ರೆ, ಮಾಡಬಾರ್ದು ಯೋಚನೆ ಎಲ್ಲ ಮನ ನಮ್ಮ ಮನಸ್ಸು ಮಾಡ್ತಾ ಹೋದರೆ ಆಗ ಖಚಿತವಾಗಿ ಅಪಘಾತ ಅಲ್ವಾ, ಅಪಘಾತ ಆಗುತ್ತೆ ಅಂತಕ್ಕಂಥದ್ದನ್ನೇ ನಮ್ಮ ಅಲ್ಲಮಪ್ರಭು ಕಡೆ ಹೇಳ್ತಾರೆ. ಅದರ ಇಚ್ಛೆಯನ್ನು ಅರಿತು ಒಡೆಯದಿದ್ದರೆ ಅದರ ಅಚ್ಚು ಮುರಿದಿತ್ತು ಕಾಣ ಗುಹೇಶ್ವರ ಅಂತೇಳಿ. ನಮ್ಮ ಹಳ್ಳಿ ಕಡೆ ಗಾಡಿಗಳಲ್ಲಿ ಈಗಲೂ ಕೂಡ ಅಚ್ಚು ಅಂತಿರುತ್ತೆ ಅಂತೇಳಿ. ಆ ಅಚ್ಚೇನಾದ್ರೂ ಗೊತ್ತಲ್ಲ ನಿಮಗೆ, ಆ ಅಚ್ಚು ಅಂತಂದ್ರೆ ಇರ್ಚಿ ಅಂತ ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ಅಂತೇಳಿ. ಅದು ಮುರಿದು ಬಿಟ್ರೆ ಇಡೀ ಗಾಡಿನೇ ಕೊಲ್ಯಾಪ್ಸ್ ಅಂತೇಳಿ. ನಮ್ಮ ಇವತ್ತಿನ ವೆಹಿಕಲ್ ಇದೆಯಲ್ಲ, ಬಸ್ಸೆಲ್ಲ ಇದೆಯಲ್ಲ, ಅದಕ್ಕೆ ಆಕ್ಸಲ್ ಇದ್ದಂಗೆ ಅಂತೇಳಿ. ಆಕ್ಸಲ್ ಕಟ್ಟಾಯ್ತು, ಆಕ್ಸಲ್ ಕಟ್ಟಾಯ್ತು ಅಂತಾರಲ್ಲ, ಆಕ್ಸಲ್ ಕಟ್ಟಾದ್ರೆ ಆ ವಾಹನ ಮುಗೀತು, ಮುಗಿದೋದ ಕತೆ. ಹಾಗೆ ಪ್ರಾಯಶಃ ಶರೀರಕ್ಕೊಂದು ಆಕ್ಸಲ್ ಇದೆಯಲ್ಲ, ಅದಕ್ಕೊಂದು ಹಚ್ಚಿದೆಯಲ್ಲ, ಆ ಹಚ್ಚು ಮುರಿದಂಗೆ ಯಾವ ರೀತಿ ಜಾಗ್ರತೆಯಿಂದ ಈ ವಾಹನವನ್ನು ಓಡಿಸ್ಬೇಕು, ಈ ಶರೀರವನ್ನು ಚಲಾಯಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರಲ್ಲ, ಪ್ರಾಯಶಃ ಅದು ಆ ಅಲ್ಲಮ ಪ್ರಭುಗಳು ಪ್ರಾಯಶಃ ಯೋಗದ ಸಮನ್ವಯದ ಸ್ಥಿತಿಗೆ, ಯೋಗದ ಅವಶ್ಯಕತೆ ಮತ್ತು ಯೋಗದ ಅಗತ್ಯತೆಗೆ ಸಂಬಂಧಪಟ್ಟ ಹಾಗೆ ಇಂಥ ಒಂದು ವಚನ ರಚನೆ ಆಗಿದೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತಾ, ಪ್ರಾಯಶಃ ಇದೆ ಇವತ್ತಿನ ದಿನಮಾನದಲ್ಲಿ ಆಧುನಿಕ ಬದುಕಿನ ಒತ್ತಡಕ್ಕನುಗುಣವಾಗಿ ನಮ್ಮ ಶರೀರ ಅಂತಕ್ಕಂಥದ್ದು ಇದೆಯಲ್ಲ, ಅದರ ಕ್ರಿಯಾಶೀಲತೆ ಕಡಿಮೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ದಿನ ಅಂತಕ್ಕಂಥದ್ದು ಏನಿದೆ ಅದೊಂದು ಸಂಕೇತ ಅಷ್ಟೇ. ಇವತ್ತು ಇಂಥ ಯೋಗದ ಪ್ರಪಂಚಕ್ಕೆ ನಾವು ಪ್ರವೇಶ ಮಾಡಿದ್ದೀವಿ ಅಂದರೆ ಇನ್ನು ಮುಂದೆ ಪ್ರತಿನಿತ್ಯ ಒಂದು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ನಾವು ಪ್ರಾಯಶಃ ನಮ್ಮ ಮನಸ್ಸಿನ ಜೊತೆ ಮಾತಾಡ್ತಾ, ನಮ್ಮ ಮನಸ್ಸಿನ ಜೊತೆ ಸಂವಾದ ಮಾಡ್ತಾ, ನಮ್ಮ ದೇಹದ ಜೊತೆ ಕಳೀತಾ, ಆ ಮುಖೇನ ನಮ್ಮ ಶರೀರದ ಸ್ವಾಸ್ಥ್ಯಕ್ಕೆ, ತನ್ಮೂಲಕ ಸಮಾಜದ ಸ್ವಾಸ್ಥ್ಯಕ್ಕೆ ನಾವೊಂದು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಮಿಗಿಲಿಡಬೇಕಾದಂಥ ಒಂದು ತುರ್ತು ಅಗತ್ಯ ಇದೆ ಅಂತೇಳಿ ಭಾವಿಸ್ತಾ, ಅಂಥ ಭಾವನೆಗೆ ಪ್ರೇರಣೆ ನೀಡಲಿಕ್ಕೆ ಇಡೀ ಜಗತ್ತಿನಾದ್ಯಂತ ಇವತ್ತು ಯೋಗದ ದಿನಾಚರಣೆ ನಡೀತಾ ಇದೆ. ಪ್ರಾಯಶಃ ಯೋಗ ಬಲ್ಲಂತ ಈ ಶಾರೀರಿಕವಾದಂಥ ವ್ಯವಸ್ಥೆ ಚೆನ್ನಾಗಿರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅನೇಕ ವ್ಯಾಖ್ಯಾನಕಾರರು, ಅನೇಕ ಶರೀರ ತಜ್ಞರು ಒಂದು ಅಪರೂಪದ ಮಾತು ಹೇಳ್ತಾರೆ ಬಂಧುಗಳು. ಹೇಗೆಂದ್ರೆ ಅದು ಹಿಂದಿನಲ್ಲಿ ಒಂದು ಇದ್ದಂಗಿದೆ, ಅದೊಂದು ಗಾದೆ ಹೆಂಗಿದೆ ಅಂದರೆ, ಪಾವ್ ಗರಂ ಪೇಟ್ ನರಂ ಶಿರ್ ಥಂಡ ವೈದ್ಯಕೋ ಮಾರೋ ದಂಡ ಅಂತೇಳಿ. ಅದೆಷ್ಟು ಚೆನ್ನಾಗಿದೆಯಪ್ಪ ಅಂದರೆ, ನಮ್ಮ ಹೆಂಗಿರ್ಬೇಕಪ್ಪ ನಮ್ಮ ಶರೀರ ಅಂದರೆ ಪಾವ್ ಗರಂ, ಪಾದ ಬಿಸಿ ಬಿಸಿಯಾಗಿರ್ಬೇಕಂತೆ. ಪಾದ ಹೆಂಗಿರಬೇಕು? ಬಿಸಿ ಬಿಸಿಯಾಗಿರಬೇಕು ಅಂತೇಳಿ.
ಪೇರ್ ಇದೆಯಲ್ಲ ನರಮ್ ಅಂತೇಳಿ, ಹೊಟ್ಟೆ ಇದೆಯಲ್ಲ ಸ್ವಲ್ಪ ಮೆತ್ತಗಿರಬೇಕು ಅಂತೇಳಿ. ಇವತ್ತು ನೋಡಿ, ನೀವು ಯಾವ್ದಾದ್ರು ಆಸ್ಪತ್ರೆಗೆ ಹೋದರೆ ಡಾಕ್ಟ್ರ್ ಫಸ್ಟ್ ಹೊಟ್ಟೆ ಅದಿಮೆ ನೋಡ್ತಾರಲ್ವ, ಅದು ಮೆತ್ತಗಿರಬೇಕು ಅಂತೇಳಿ. ಶಿರ ತಂಡ ಅಂತೇಳಿ, ಈ ಶಿರ ಇದೆಯಲ್ಲ ಅದು ತಣ್ಣಗಿರಬೇಕು ಅಂತೇಳಿ. ಬಹುಶಃ ಏನಾಗಿದೆ ಬಂಧುಗಳೇ, ನಮ್ಮ ಆಧುನಿಕ ಬದುಕಿನ ಒತ್ತಡಕ್ಕನುಗುಣವಾಗಿ ಇವತ್ತೆಲ್ಲ ಉಲ್ಟಾ ಆಗಿದೆಯಲ್ಲ. ಪಾವು ಗರಂ ಅಂತಾರೆ, ಪಾವೇನಾಗಿದೆ ಗರಂ ಆಗಿಲ್ಲ, ಅವು ಐಸಾದಂಗೆ ಆಗ್ಬಿಟ್ಟಿದ್ದಾವೆ ಅಂತೇಳಿ. ಕಾರಣ ಏನು? ಅವಕ್ಕೆ ಬೇಕಾದಂಥ ವಾಕ್ ಇಲ್ಲ, ನಡಿಗೆ ಇಲ್ಲ, ಅದಕ್ಕೆ ಬೇಕಾದಂಥ ಚಲನೆ ಇಲ್ಲ, ಸ್ಟೆಪ್ಸ್ ಹತ್ತಲ್ಲ, ಎಲ್ಲೋ ಲಿಫ್ಟಲ್ಲಿ ಹೋಗ್ತೀವಿ, ಎಲ್ಲೋ ಎ ಸಿನಲ್ಲಿರ್ತೀವಿ. ಪಾವು ಗರಮೇ ಆಗ್ಬಿಟ್ಟಿದ್ದಾವೆ, ಗರಂ ಆಗಿಲ್ಲ ಅಲ್ವಾ, ಅದು ಪಾವು ತಣ್ಣಗಾಗ್ಬಿಟ್ಟಿದ್ದಾವೆ. ಪೇಟೆ ನರಮ್ ಅಂತಾರೆ, ಹೆಂಗಿರ್ಬೇಕು ಅದು ಮೆತ್ತಗಿರಬೇಕು ಅಂತೇಳಿ ಡಾಕ್ಟ್ರು. ಇವತ್ತೇನಾಗಿದೆ, ನರಮ್ ಅಲ್ಲ ಅದು ಪತ್ತರ ಆಗ್ಬಿಟ್ಟಿದೆ, ಕಲ್ಲಾಗ್ಬಿಟ್ಟಿದೆಯಲ್ಲ. ಡಾಕ್ಟ್ರು ಮುಟ್ತಿದ್ದಂಗ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ, ಓ ಹೊಟ್ಟೆ ಕೆಟ್ಟುಬಿಟ್ಟಿದೆ, ಯಾವ ಕಾರಣಕ್ಕೆ ತಿನ್ನಬಾರದು ತಿಂತಾ ಇದ್ದೀವಿ, ಆ ಕಾರಣಕ್ಕೋಸ್ಕರ ಹೊಟ್ಟೆನೂ ಕೂಡ ಸರಿ ಇಲ್ಲ. ಜೊತೆಗೆ ಶಿರ ತಂಡ ಅಂತ, ತಣ್ಣಗಿರಬೇಕು ಅಂತೇಳಿ. ಏನಾಗಿದೆ ಇವತ್ತು, ಶಿರ ತಂಡ ಅಲ್ಲ, ಅದು ಗರಂ ಆಗ್ಬಿಟ್ಟಿದೆ, ಅದು ಬಿಸಿ ಬಿಸಿ ಆಗ್ಬಿದೆಯಲ್ಲ. ನೀವು ಕೇಳಿ ಇವತ್ತು ಕೂಡ ಹಳ್ಳಿ ಕಡೆ ಅಣ್ಣ ನಮಗೆ ತಲೆ ಬಿಸಿ ಆಗ್ಬಿಟ್ಟಿದೆ ಅಂತಾರೆ, ಇನ್ನು ಕೆಳಭಾಗದಲ್ಲಿ ಮಂಡೆ ಬಿಸಿ ಆಗ್ಬಿಟ್ಟಿದೆ ಅಂತಾರೆ. ಈ ಶರೀರಕ್ಕೆ ಮೇಲ್ಭಾಗಕ್ಕೆ ಅಂದ್ರೆ ಬಿಸಿ ಆದರೆ ಬಂದ ನಮ್ಮ ಮನೇಲಿ ಒಂದು ಫ್ಯಾನ್ ಇದೆ, ಬೇಕಾ ಹಾಕಿ ಸ್ವಲ್ಪ ತಣ್ಣಗೆ ಮಾಡ್ಕೋಬೋದು. ನಮ್ಮ ಮನೇಲಿ ಒಂದು ಎ ಸಿ ಇದೆ, ಅದನ್ನ ಆನ್ ಮಾಡ್ಬಿಟ್ರೆ ಸ್ವಲ್ಪ ತಣ್ಣಗಾಗತ್ತೆ. ಬಾಹ್ಯ ಶರೀರಕ್ಕಾದಂಥ ಆ ಬಿಸಿಗೆ ಆ ಫ್ಯಾನ್ ತಣ್ಣಗೆ ಮಾಡ್ಬೋದು, ಆ ವಿಜ್ಞಾನ ತಣ್ಣಗೆ ಮಾಡ್ಬೋದು, ಅದರ ಆವಿಷ್ಕಾರಗಳು ತಣ್ಣಗೆ ಮಾಡ್ಬೋದು. ಆದ್ರೆ ಇವತ್ತು ಬಿಸಿಯಾಗಿರ್ತಕ್ಕಂಥದ್ದು ಏನು ಬಿಸಿಯಾಗಿದೆ? ನಮ್ಮ ಮೆದುಳು ಬಿಸಿ ಆಗ್ತಾ ಇದೆ, ಹೃದಯ ಬಿಸಿ ಆಗ್ತಾ ಇದೆ, ಆತ್ಮಗಳು ಬಿಸಿ ಆಗ್ತಾ ಇದೆ, ಮನಸ್ಸುಗಳು ಬಿಸಿ ಆಗ್ತಾ ಇದೆ. ಎಲ್ಲ ಬಿಸಿಗಳನ್ನು ಕೂಡ ತಣ್ಣಗೆ ಮಾಡ್ಲಿಕ್ಕೆ ಇರ್ತಕ್ಕಂಥ ಏಕಮಾತ್ರ ಮಾರ್ಗ ಅಂದರೆ ಪ್ರಾಯಶಃ ಇಂಥ ಯೋಗ ಅಂತೇಳಿ. ನಮ್ಮ ಆಲೋಚನೆಗಳನ್ನು, ನಮ್ಮ ಶರೀರವನ್ನು, ನಮ್ಮ ಮನಸ್ಸುಗಳನ್ನು ಎಲ್ಲವನ್ನು ಕೂಡ ಸಮಸ್ಥಿತಿಗೆ ತರುವ ಮುಖೇನ ಒಂದು ಸದೃಢವಾದಂಥ ಕಾಯ ನಮ್ಮದಾಗಿದ್ದರೆ ಆಗ ನೋಡಿ ಸಮಾಜವು ಕೂಡ ಸ್ವಾಸ್ಥ್ಯವಾಗಿರುತ್ತೆ ಅಂತೇಳಿ. ಇದನ್ನೇ ಜಗಜ್ಯೋತಿ ಬಸವಣ್ಣವರು ಹೇಳ್ತಾರೆ, ಅಕ್ಕಮಾದೇವಿ ಹೇಳ್ತಾರೆ. ಆ ಕೂಡಲ ಸಂಗಮ ದೇವನ, ಆ ಚನ್ನಮಲ್ಲಿಕಾರ್ಜುನನ ಒಲಿಸಲು ಬಂದ ಪ್ರಸಾದ ಕಾಯವಿದು ವೃಥಾ ಕೆಡಿಸಲಾಗದು ಅಂತಕ್ಕಂಥ ಒಂದು ಅದ್ಭುತವಾದಂಥ ಸಾರ್ವಕಾಲಿಕವಾದಂಥ ತೀರ್ಮಾನವನ್ನು ನಮ್ಮ ವಚ ಎಲ್ಲ ವಚನಕಾರರು ಕೊಟ್ಟಿದ್ದಾರೆ. ಆ ಪ್ರಯುಕ್ತ ಈ ಶರೀರದ ಸ್ವಾಸ್ಥ್ಯವನ್ನು, ಮನಸ್ಸಿನ ಸ್ವಾಸ್ಥ್ಯವನ್ನು, ನಮ್ಮೆಲ್ಲ ಸ್ವಾಸ್ಥ್ಯವನ್ನು ಕೂಡ ಆಂತರಿಕ ಸ್ವಾಸ್ಥ್ಯ ಮತ್ತು ಬಹಿರಂಗ ಸ್ವಾಸ್ಥ್ಯ, inner purity and outer purity, ಆ ಅಂತರಂಗ ಮತ್ತು ಬಹಿರಂಗ ಶುದ್ಧಿಗೆ ನಮಗೆ ಅದ್ಭುತವಾದಂಥ ಇಂಬು ಕೊಡ್ತಕ್ಕಂಥ ಒಂದು ಸಾಧನ ಕ್ರಮ ಅಂದರೆ ಅದು ಯೋಗ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲ ಅರಿತ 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 ಆ ಯೋಗದ ದಿನಾಚರಣೆಯಲ್ಲಿರ್ತಕ್ಕಂಥ ಆ ಯೋಗದ ದಿನಾಚರಣೆಯ ಮಹತ್ವವನ್ನು ಅರಿತ ಅರಿತ ಆ ಮುಖೇನ ಒಂದು ಸಮಾಜದ ಸ್ವಾಸ್ಥ್ಯಕ್ಕೂ ಕೂಡ ನಮ್ಮೆಲ್ಲರ ಒಂದು ಕಿಂಚಿತ್ ಕಾಣಿಕೆಯನ್ನು ಅರ್ಪಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮಗೆ ಬೇಕಾದಂಥ ಒಂದು ಸಂಕಲ್ಪ ಶಕ್ತಿ ಇದೆಯಲ್ಲ, ಆ ಸಂಕಲ್ಪ ಶಕ್ತಿಗೆ ಈ ಯೋಗದ ದಿನಾಚರಣೆ ಇನ್ನಷ್ಟು ಕೂಡ ಆ ಸತ್ಪ್ರೇರಣೆಯನ್ನು ನೀಡಲಿ ಅಂತಕ್ಕಂಥ ಸದಾಶಯದೊಂದಿಗೆ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಇಡೀ ಜಗತ್ತು ಅಂತಕ್ಕಂಥದ್ದೇ ಒಂದು ಸ್ವಾಸ್ಥ್ಯಮಯವಾಗಿ, ಒಂದು ಶಾಂತಿಯಮಯವಾಗಿ, ಒಂದು ನೆಮ್ಮದಿಯ ತಾಣವಾಗಿ ಅದಾಗಬೇಕಾಗಿದೆ. ಅದಾಗದೇ ಇರೋ ಕಾರಣಕ್ಕೆ ಪ್ರಾಯಶಃ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಈ ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ, ಒಲೆ ಹತ್ತಿ ಉರಿ ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ ಅಂತೇಳಿ ಈ ಪ್ರಶ್ನೆ ಮಾಡ್ತಾ, ಒಂದು ಒಲೆ ಹತ್ತಿಕೊಂಡು ಉರಿದ್ರೆ ಅದು ಸ್ವಲ್ಪ ನೀರಾಗಿ ತಣ್ಣಗೆ ಮಾಡ್ಬೋದು, ಆದ್ರೆ ಇಡೀ ಧರೆನೇ ಹತ್ಕೊಂಡು ಉರಿದು ಬಿಟ್ರೆ, ಇಡೀ ಭೂಮಿನೇ ಹತ್ಕೊಂಡು ಉರಿದು ಬಿಟ್ರೆ ಪ್ರಾಯಶಃ ಅಂತ ಕಷ್ಟ ಅಲ್ವಾ ಅಂತೇಳಿ. ಅಂಥ ಧರೆ ಹತ್ತಿ ಉರಿಯುವ ಮೊದಲು, ಈ ಧರೆ ಅಂತಕ್ಕಂಥದ್ದೇ ಪ್ರಾಯಶಃ ಒಂದು ರೀತಿ ಅನಾರೋಗ್ಯದ ಅವ್ಯವಸ್ಥೆಯ ಕೂಪ ಆಗೋದಕ್ಕೆ ಮೊದಲು ಪ್ರಾಯಶಃ ಇದನ್ನು ಒಂದು ಆರೋಗ್ಯದ ಧರಣಿ ಮಾಡಬೇಕಾದ್ರೆ, ಒಂದು ಆರೋಗ್ಯವಂತವಾದಂಥ ಒಂದು ಒಂದು ಭೂಮಾತೆ ಮಾಡಬೇಕಾದ್ರೆ, ಇಡೀ ಒಂದು ಜಗತ್ತು ಅಂತಕ್ಕಂಥದ್ದು ಇದೆಯಲ್ಲ, ಅತ್ಯಂತ ನೆಮ್ಮದಿಯಿಂದ ಒಂದು ಸುಖಿ ಪ್ರಪಂಚ ಆಗಬೇಕು ಅಂದರೆ ಅದಕ್ಕೆ ಪೂರಕವಾದಂಥ ಪ್ರೇರಕವಾದಂಥ ಒಂದು ಶಕ್ತಿ ಈ ಯೋಗದಲ್ಲೂ ಇದೆ ಅಂತಕ್ಕಂಥದ್ದನ್ನು ಮಹತ್ವವನ್ನು ಅರಿತ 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 ಪ್ರಾಯಶಃ ಯೋಗದಲ್ಲಿರ್ತಕ್ಕಂಥ ಎಲ್ಲ ಆ ಸೌಲಭ್ಯಗಳನ್ನು, ಎಲ್ಲ ನಿಯಮಗಳನ್ನು ಪರಿಪಕ್ವವಾಗಿ ಪಾಲನೆ ಮಾಡ್ತಾ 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 ಈ ಜಗತ್ತೇ ಒಂದು ಯೋಗಮಯ ಆಗಲಿ ಅಂತೇಳಿ ಪ್ರಾಯಶಃ ನಮ್ಮ ಬಿಳಿಗಿರಿ ಕೃಷ್ಣಶಾಸ್ತ್ರಿಗಳು ನಮ್ಮ ಮುಕುಂದೂರು ಸ್ವಾಮಿಗಳ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಅಪರೂಪದ ಪುಸ್ತಕದಲ್ಲಿ ಏಗದಾಗೆಲ್ಲ ಐತಿ ಅಂತಕ್ಕಂಥ ಒಂದು ಪುಸ್ತಕ ಬರೆದಿದ್ದಾರೆ. ಪ್ರಾಯಶಃ ನಮ್ಮ ಭಾಗ ಕಂಡಂಥ ಅದ್ಭುತವಾದಂಥ ಯೋಗ ಸಾಧಕರವರು ಸ್ವಾಮೀಜಿಯವರು ಮುಕುಂದೂರು ಸ್ವಾಮಿಗಳು ಅಂತೇಳಿ. ಪ್ರಾಯಶಃ ಆ ದಿಸೆಯಲ್ಲಿ ಇಂತಹ ಸಾತ್ವಿಕವಾದಂಥ ಅಧ್ಯಯನದ ಮುಖೇನ, ಆ ಸಾತ್ವಿಕವಾದಂಥ ಅರಿವನ್ನು ಪಡೆಯುವ ಮುಖೇನ ಆ ಎಲ್ಲ ಇಡೀ ನಮ್ಮ ವ್ಯಕ್ತಿಗತವಾದಂಥ ಅಥವಾ ಸಾಮಾಜಿಕವಾದಂಥ ಸಾರ್ವಜನಿಕವಾದಂಥ ಸಾಧನೆಗೆ ಪೂರಕವಾಗಿರ್ತಕ್ಕಂಥದ್ದೇ ನಮ್ಮ ಶರೀರ ಅಂತೇಳಿ, ನಮ್ಮ ಸ್ವ ನಮ್ಮ ತನು ಅಂತೇಳಿ. ಈ ತನುವನ್ನು ಅತ್ಯಂತ ಸ್ವಾಸ್ಥ್ಯವಾಗಿ ಅತ್ಯಂತ ಸಮರ್ಥವಾಗಿ ಇಟ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಯೋಗ ಅಂತಕ್ಕಂಥದ್ದು ನಮಗೆ ಮಹತ್ತರವಾದಂಥ ಒಂದು ಸಹಕಾರಿ ಆಗಲಿ ಅಂತಕ್ಕಂಥ ಆಶಯದೊಂದಿಗೆ ಮತ್ತೊಮ್ಮೆ ಇವತ್ತಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿನ ಇಡೀ ಜಗತ್ತಿನ ಎಲ್ಲ ಯೋಗ ಬಂಧುಗಳಿಗೂ ಕೂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಶರಣು ಶರಣಾರ್ಥಿಗಳು.
Isiri Today, voice of democracy.